ಗೌಂಡಿಗಳು ಸರಿಯಾಗಿ ಪೈಪ್ಗಳನ್ನು ಪ್ಯಾಕ್ ಮಾಡ್ಲಿಕ್ಕಂದ್ರೆ ಈ ರೀತಿ ವಾಟರ್ ಲೀಕೇಜ್ ಆಕತಿ. ಪೈಪ್ಗಳನ್ನು ಯಾವ ರೀತಿ ಪ್ಯಾಕ್ ಮಾಡ್ಬೇಕನ್ನೋದು ಗೌಂಡಿಗಳಿಗೆ ಭಾಳ ಮಂದಿಗೆ ಗೊತ್ತಿಲ್ಲ. ಮತ್ತು ವಾಟರ್ ಪ್ರೂಫ್ ಗಿಲಾವ್ ಎಲ್ಲೆಲ್ಲಿ ಮಾಡ್ಬೇಕಂದ್ರೆ, ನೀವು ಮನೆ ಮ್ಯಾಗ ಬಾತ್ರೂಮ್ ಟಾಯ್ಲೆಟ್ ಮಾಡಿದಿರಂದ್ರೆ ಅವ್ನ ಕಂಪಲ್ಸರಿ ವಾಟರ್ ಪ್ರೂಫ್ ಮಾಡಬೇಕು. ಮತ್ತು ನೀರಿನ ಟ್ಯಾಂಕ್ ಮಾಡಿದ್ರಂದ್ರೆ ಅವಕ್ಕೂ ವಾಟರ್ ಪ್ರೂಫ್ ಮಾಡಬೇಕು. ಈ ರೀತಿ ಬಿಲ್ಡಿಂಗ್ನಾಗ ವಾಟರ್ ಲೀಕೇಜ್ ಆತು ಅಂದ್ರೆ ಏನೇನು ಪ್ರಾಬ್ಲಮ್ ಆಕೈತಿ ಗೊತ್ತೇನ್ರಿ? ಮನೆಗೆ ಹಾಕಿರೋ ಕೆಬ್ಬನೆಲ್ಲ ಜಂಗ್ ಹತ್ತೈತಿ, ಸಿಮೆಂಟ್ ಪವರ್ ಕಡಿಮೆ ಆಕೈತಿ. ಒಂದ ಮಾತಿನಾಗ ಹೇಳ್ಬೇಕಂದ್ರೆ ವಾಟರ್ ಲೀಕೇಜ್ ಆಗಿರೋ ಬಿಲ್ಡಿಂಗ್ ಭಾಳ ದಿವಸ ಬಾಳಿಕೆ ಬರೋದಿಲ್ಲ, ಅದ್ರ ಆಯುಸ್ ಭಾಳ ಕಡಿಮೆ ಆಕೈತಿ ವಾಟರ್ ಲೀಕೇಜಿಂದ. ಭಾಳ ಮಂದಿ ಗೌಂಡಿ ಮೇಸ್ತ್ರಿಗಳು ನಾನು ನೋಡೇನ್ರಿ, ಇದೇ ರೀತಿನ ಸಿಮೆಂಟ್ ಹಾಕಿ ಪ್ಯಾಕ್ ಮಾಡ್ತಾರೆ. ಫಸ್ಟ್ ನಾನು ಇದೇ ರೀತಿನ ಸಿಮೆಂಟ್ ಹಾಕ್ತೀನಿ ಪೈಪಗಳಿಗೆ. ಈ ರೀತಿ ಹಾಕಬಾರ್ದು, ಇದು ವಾಟರ್ ಲೀಕೇಜ್ ಆಗೋ ಚಾನ್ಸ್ ಇರ್ತೈತಿ. ಈ ಪೈಪಿಗೆ ಯಾವ ರೀತಿ ಪ್ಯಾಕ್ ಮಾಡಬೇಕು, ಇದಕ್ಕೆ ಯಾವ ರೀತಿ ಸಿಮೆಂಟ ಉಸುಕ ಹಾಕಬೇಕು ಅನ್ನೋದು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತಾನು. ಪೈಲದಿಂದ ಹಿಂಗೆ ಮಾಡ್ಕೋತಾ ಬಂದಾರಲ್ಲ ಅಂತ ಹೇಳಿ ಕಿರಿಂದ ಯಾವುದೇ ಕೆಲಸ ಆದರೂ ಹಂಗೆ ನಾವು ಮಾಡ್ಕೋತಾ ಹೋಗ್ಬಾರ್ದು ರೀ. ಅದ್ರಾಗ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು. ಹೆಂಗೆ ಬದಲಾವಣೆ ಮಾಡ್ಬೇಕಂದ್ರೆ ನಾವು ಅವ್ರಿಗಿಂತನೂ ನಾವು ಮಾಡಿದ್ದು ಚಲೋ ಹಾಕಿರ್ಬೇಕು. ಅಂಥದ್ದು ಏನಾದರೂ ನಾವು ಮಾಡ್ಕೋತ ಮಾಡ್ಕೋತ ಹೋಗ್ಬೇಕು ರೀ. ನಮಸ್ಕಾರ, ನಾ Dundappa Mestri. ಇವತ್ತಿನ ವಿಡಿಯೋದಾಗ ಏನೇನು ಮಾಹಿತಿ ಕೊಡ್ತಾನು ಅಂದ್ರೆ ರೀ, ವಾಟರ್ ಪ್ರೂಫ್ ಅಂದ್ರೆ bathroomwatarprop ಯಾವ ರೀತಿ ಮಾಡಬೇಕು, ಮನೆ ಮ್ಯಾಲ ಬಾತ್ರೂಮ್ ಮಾಡಿದ್ರ ಮತ್ತು ನೀರಿನ ಟ್ಯಾಂಕ್ ಮಾಡಿದ್ರ ಮನೆ ಒಳಗೆ ವಾಟರ್ ಲೀಕೇಜ್ ಆಗಲ್ದಂಗೆ ಯಾವ ರೀತಿ ವಾಟರ್ ಪ್ರೂಫ್ ಗಿಲಾವ್ ಮಾಡ್ಬೇಕು ಅನ್ನೋದು ಸಂಪೂರ್ಣವಾಗಿ ಸರಿಯಾಗಿ ಮಾಹಿತಿ ಕೊಡ್ತಾನ್ರಿ. ವಿಡಿಯೋ ಪೂರ್ತಿ ನೋಡಿ, ಈ ವಾಟರ್ ಪ್ರೂಫ್ ಬಗ್ಗೆ ಗೌಂಡಿಗಳೆಲ್ಲ ತಿಳ್ಕೊರಿ, ಮನೆ ಮಾಲಕರು ತಿಳ್ಕೊರಿ. ಗೊತ್ತಿಲ್ಲದವರಿಗೆ ಗೊತ್ತಾಗಲತ್ತಿ ಈ ರೀತಿ ವಿಡಿಯೋ ಮಾಡತ್ತನ್ರಿ. ಮತ್ತು ಗೌಂಡಿಗಳಿಗೆ ಗೊತ್ತಿದ್ದವ್ರು ಮಾಡ್ರಿ ಚಲೋ ಆತ್ರಿ. ಗೊತ್ತಿಲ್ಲದವ್ರು ವಿಡಿಯೋ ನೋಡಿ ವಾಟರ್ ಪ್ರೂಫ್ ಯಾವ ರೀತಿ ಮಾಡ್ಬೇಕು ಅನ್ನೋದು ಸರಿಯಾಗಿ ಮಾಹಿತಿ ತಗೋರಿ. ದೊಡ್ಡ ದೊಡ್ಡ ಬಿಲ್ಡಿಂಗ್ದಾಗ ಕೆಲವೊಬ್ಬರ ಬೇರೆದವ್ರನ್ನ ಕರೆಸಿ ವಾಟರ್ ಪ್ರೂಫ್ ಮಾಡಿಸ್ತಾರೆ ಹೊರಗಿನವ್ರು, ಮಹಾರಾಷ್ಟ್ರದವ್ರನ್ನ. ನಮ್ಮಲ್ಲಿ ಅವ್ರು ಏನು ಮಾಡೋರು ಇಲ್ಲ ಅಂತೇಳಿ ಅವ್ರು ತಿಳ್ಕೊಂಡಿರ್ಬೋದು. ನಮ್ಮಲ್ಲಿ ಅವರು ರೆಡಿ ಆಗಲಿ, ಕೆಲವೊಬ್ರು ರೆಡಿನೂ ಅದಾರ. ಈಗ ನಾನು ರೆಡಿ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಜನ ರೆಡಿ ಆಗಲಿ, ನಮ್ಮಲ್ಲಿ ಅವರು ವಾಟರ್ ಪ್ರೂಫ್ ಮಾಡೋದು ಮಾಹಿತಿ ಸಿಗಲಿ ಅಂತೇಳಿ ಇವತ್ತಿನ ವಿಡಿಯೋ ಮಾಡಾಕತ್ತನ್ರಿ. ಯಾವ ರೀತಿ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲದಕ್ಕಾಗಿನ ನಾವು ಇಷ್ಟು ದಿವಸ ಮಾಡಿರೋ ಕೆಲಸಗಳು ಕೆಲವೊಂದು ಫೇಲ್ ಆಗ್ಯಾವ. ಇನ್ನು ಮುಂದೆ ಅದೇ ರೀತಿ ಆಗೋದು ಬೇಡ. ಯಾವ್ಯಾವ ರೀತಿ ಮಾಡ್ಬೇಕು ಅನ್ನೋದು ಸರಿಯಾಗಿ ನಾವು ಸರ್ಚ್ ಮಾಡಿ ತಿಳ್ಕೊಂಡು ಆ ಕೆಲಸ ಮಾಡ್ರೆ ಸಕ್ಸಸ್ ಆಗಬೇಕು. ಹಂಗೆ ಮಾಡಿ ತೋರ್ಸೋಣ್ರಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ವಿಡಿಯೋಗೆ ಲೈಕ್ ಮಾಡಿರ್ಲಿಕ್ಕೆ ಪಟ್ನ ಒಂದು ಲೈಕ್ ಮಾಡಿರಿ. ನಾ ಹೇಳೋದ್ರಾಗ ಏನಾದರೂ ಮಿಸ್ಟೇಕ್ ಆಗಿತ್ತು ಅಂದ್ರೆ ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸ್ರಿ. ಸರಿಯಾಗಿ ಆಗಿತ್ತು ಅಂದ್ರೆ ನಿಮಗೆ ಏನು ಅನಿಸ್ತೈತಿ ಅದನ್ನು ಮೆಸೇಜ್ ಮಾಡಿರಿ. ಹಳೆ ನೀರಿನ ಟ್ಯಾಂಕ್ ಸೋರ್ತಿರ್ತಾವ್ರಲ್ಲ ಅವರೇ ಆಗಲಿ, ಹೊಸ ಬಾತ್ರೂಮ್ ಟಾಯ್ಲೆಟ್ ವಾಟರ್ ಪ್ರೂಫ್ ಗಿಲಾವ್ ಮಾಡೋದರೇ ಆಗಲಿ, ಈ ರೀತಿ ಎಲ್ಲ ಸ್ವಚ್ಛ ಮಾಡ್ಬೇಕ್ರಿ. ಫಸ್ಟ್ ಎಲ್ಲ ಸಿಮೆಂಟ ಕೆದರಿ ತೆಗಿಬೇಕು ಮತ್ತು ಅಂತ ಇದ್ದ ಮಣ್ಣು ಪಣ್ಣ ಹೊಲಸ್ಕೊತಿರ್ತೈತಿ, ಅದನ್ನೆಲ್ಲ ಸ್ವಚ್ಛ ಮಾಡಬೇಕು. ಆ ನಂತರ ನೀರು ಗೊಜ್ಜೆಲ್ಲ ಸ್ವಚ್ಛಂಗಿ ತೊಳೆದ ಯಾವ್ದಾರ ಕೆಮಿಕಲರ್ ಆಗಲಿ, ಯಾವ್ದು ಬೇಕಾದ ಸಿಮೆಂಟರ್ ಆಗಲಿ, ಅದು ಎಷ್ಟೋ ಚಲೋ ಕ್ವಾಲಿಟಿ ಇರಲಿ, ಅದು ನಾವು ಸರಿಯಾದ ರೀತಿ ಬಳಕೆ ಮಾಡ್ಲಿಕ್ಕಂದ್ರೆ, ಅದಕ್ಕೆ ಏನೇನು ಬೇಕಿರಲಿ ಅದನ್ನು ನಾವು ಅದಕ್ಕೆ ಸರಿಯಾಗಿ ಅನುಕೂಲ ಮಾಡಿ ಕೊಡ್ಲಿಕ್ಕಂದ್ರೆ, ಅದು ಎಷ್ಟು ಬೇಕಾದ ತುಟ್ಟಿದ್ರೆ ಆಗಿರಲಿ, ಬೇಕಾದಂಥ ಚಲೋ ಕ್ವಾಲಿಟಿ ಇರಲಿ, ಯಾವ್ದು ಬೇಕಾದ ಕಂಪ್ನಿ ಇರಲಿ, ನಾವು ಸರಿಯಾದ ರೀತಿ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ಏನೇನು ಬೇಕಿರಲಿ ನಾವು ಅದನ್ನು ರೆಡಿ ಮಾಡಿ ಅದನ್ನು ನಾವು ಬಳಕೆ ಮಾಡ್ಬೇಕು. ಅವಾಗ ಅದು ಕೆಲಸ ಸರಿಯಾಗಿ ಮಾಡ್ತೈತಿ. ಇಲ್ಲೈತೆ ನೋಡ್ರಿ ವಾಟರ್ ಪ್ರೂಫ್ ಕೆಮಿಕಲ್. ಇದು 3 kg ಇರ್ತೈತಿ ಟೋಟಲ್. 1 kg liquid ಇರ್ತೈತಿ, 2 kg powder ಇರ್ತೈತಿ.
ಇಲ್ಲೈತೆ ನೋಡ್ರಿ, 1 KG liquid ರೀ ಇದು. ಅಂದ್ರೆ ಹಾಲಿನ ಕತೆ ಇರ್ತೈತಿ ಇದ್ರೊಳಗೆ, ಸೇಮ್ ಹಾಲು ನೋಡಿದಂಗೆ ಆಕತಿ. ಇಲ್ಲೈತ್ರಲ್ಲ ಇದು ಪೌಡ್ರ್, 2 KG ಒಣ ಪೌಡ್ರ್ ಇರ್ತೈತಿ ಇದು. 1 KG ಲಿಕ್ವಿಡ, 2 KG powder ಹಾಕಿ ಎರಡು ಮಿಕ್ಸ್ ಮಾಡಿದ್ರೆ ಎಷ್ಟು ಸ್ಕ್ವೇರ್ ಫುಟ್ ಆಕೈತೆ ಗೊತ್ತೇನ್ರಿ ಇದು ಹಚ್ಚಾಕ? 35ರಿಂದ 40 ಸ್ಕ್ವೇರ್ ಫುಟ್ ಆಕೈತೆ ರೀ ಇದು. ನಿಮ್ಗೆ ಎಷ್ಟು ಸ್ಕ್ವೇರ್ ಫುಟ್ ನೀವು ಹಚ್ಚೋ ಏರಿಯಾ ಅಂದ್ರೆ ನೀವು ಬಾತ್ರೂಮ್, ಟಾಯ್ಲೆಟ್ ಅಥವಾ ನೀರಿನ ಟ್ಯಾಂಕ್ ಎಷ್ಟು ಸ್ಕ್ವೇರ್ ಫುಟ್ ಆಕೈತಿ ಎವರೇಜ್ ತಕ್ಕೊಂಡು ಅದ್ರ ತಕ್ಕಂತೆ ಇದನ್ನು ನೀವು ಕಲಿಸ್ಕೋಬೇಕು. ಅಟ್ಟು ಎಲ್ಲ ಕಲಿಸ್ಬೇಡ್ರಿ, ಸ್ವಲ್ಪ ಹಚ್ಚೋದಿತ್ತಂದ್ರೆ. 1 KG ಲಿಕ್ವಿಡ, 2 KG ಪೌಡ್ರ ಫುಲ್ ಎಲ್ಲ ಕಲಿಸಿದ್ರೆ 35ರಿಂದ 40 ಸ್ಕ್ವೇರ್ ಫುಟ್ ಇರೋ ಏರಿಯಾ ಇಟ್ಟು ಮಟ್ರಲ್ಲೇ ನಾವು ಕವರ್ ಮಾಡ್ಕೋಬೋದು ರೀ ಆರಾಮ್ಸರಿ. ಗಂಟು ಗಂಟು ಇರಬಾರ್ದು ರೀ. ಇಲ್ಲಿ ಐತೆ ನೋಡ್ರಿ, ಈ ರೀತಿ ಸರಿಯಾಗಿ ಮಿಕ್ಸ್ ಆಗ್ಬೇಕು. ಇದು ಕರೆಕ್ಟ್ ಆಗೈತ್ರಿ ಈಗ, ಇನ್ನು ಇದನ್ನು ಹಚ್ಬೋದು. ಈ ಕೆಮಿಕಲ್ ಹಚ್ಚೋ ಏರಿಯಾ ಹೆಂಗಿರ್ಬೇಕಂದ್ರೆ ಈ ರೀತಿ ಸ್ವಚ್ಛ ಇರ್ಬೇಕು ನೋಡ್ರಿ ಎಲ್ಲ. ಭಾಳ ಒಣಾದ ಇರಬಾರ್ದು, ಭಾಳ ಹಸಿನೂ ಇರಬಾರ್ದು ರೀ. ಸ್ವಲ್ಪ ಮಬ್ಬ ಹಸಿ ಅಂದ್ರೆ ಈ ಕಡೆ ಸ್ವಲ್ಪ ನೀರು ನೀರು ನಿಂತೈತಿ, ಹಿಂಗೆ ನೀರು ನಿಲ್ಬಾರ್ದು. ಆ ಕಡೆ ಸೈಡ್ ನಾವು ಹಚ್ಚಾಕತ್ತಿದಲ್ಲಿ ಸ್ವಲ್ಪ ಆರಿದಂಗೆ ಐತ್ರಿ. ಫುಲ್ ಸ್ವಚ್ಛ ಮಾಡೋ ಮುಂದೆ ಹೆಂಗೆ ಒಣಾದ ಇರ್ತೈತಿ ಅದೇ ರೀತಿ ನಾವು ಒಣಾದ ಇತ್ತಂದ್ರೆ ಅದು ಹಚ್ಚಾಕ ಕೆಮಿಕಲ್ ಹಚ್ಲಾಕ ಈಜಿ ಆಗೋದಿಲ್ಲ ರೀ, ಸರಿಯಾಗಿ ಹತ್ತೋದಿಲ್ಲ, ಅದು ಭಾಳ ಜಕ್ಕೊಳಕತ್ತೈತಿ. ಕೆಮಿಕಲ್ ಈ ರೀತಿ ನಾವೆಲ್ಲ ಇದನ್ನ ಫುಲ್ ಎಲ್ಲ ಹಚ್ಚಿದ ಬಳಕ ಒಂದು 3ರಿಂದ 4 ತಾಸಿಗೆ ಇದು ಯಾವ ರೀತಿ ಆಕತಿ ಗೊತ್ತೇನ್ರಿ? ಪ್ಲಾಸ್ಟಿಕ್ ಟೈಪ್ ಆಗಿಬಿಡ್ತೈತೆ ರೀ ಇದು. ಒಂದು ಕೋಟಿಂಗ್ ಫುಲ್ ಪ್ಲಾಸ್ಟಿಕನ್ನು ನಾವು ತಳಗೆ ಹಾಸಿದಂಗೆ ಆಕೈತೆ ರೀ ಇದು. ಪ್ಲಾಸ್ಟಿಕ್ ಟೈಪ್ ಆತಂದ್ರೆ ಆಮೇಲೆ ಒಟ್ಟು ಇದ್ರೊಳಗೆ ನೀರು ಸ್ಲ್ಯಾಪ್ನ್ಯಾಗೂ ಪೋಣ್ಸಂಗಿಲ್ಲ ರೀ, ಗೋಡ್ಯಾಗೂ ಪೋಣ್ಸಂಗಿಲ್ಲ, ಅಷ್ಟು ಕ್ವಾಲಿಟಿ ಇರ್ತೈತೆ ರೀ ಇದು ಕೆಮಿಕಲ್. ಈ ರೀತಿ ಎಲ್ಲ ಫುಲ್ ಎಲ್ಲ ಕೆಮಿಕಲ್ ಹಚ್ಚಿದ ಬಳಕ 3ರಿಂದ 4 ತಾಸು ಬಿಟ್ಟು ಅಂದ್ರೆ ಸ್ವಲ್ಪ ಆರಿರ್ತೈತಿ ಇದು ಫುಲ್, ಒಳಗೆ ಕಾಲಿಟ್ರೆ ಹೆಜ್ಜೆ ಮೂಡಂಗಿಲ್ಲ ರೀ. ಹಂಗೆ ಆದ ಬಳಕ ಕಾಂಕ್ರೀಟ್ ಹಾಕ್ಬೇಕು ರೀ. ಆ ನಂತರ ಈ ಕಾಂಕ್ರೀಟ್ ಹಂಗೆ ಸಿಕ್ಕಂಗೆ ಹಾಕಂಗಿಲ್ಲ ರೀ, ಕರೆಕ್ಟಾಗಿ ಲೆವೆಲ್ ಟುಬ್ ತಕೊಂಡ್ ಪ್ಯಾಜ ಹಾಕೊಂಡು ಕಾಂಕ್ರೀಟ್ ಹಾಕ್ಬೇಕು. ಇಲ್ಲೊಂದು ಮಾರ್ಕ್ ತೋರ್ಸತ್ತಂದ್ರೆ ಇಲ್ಲೇ ಪೈಪ್ ಕುಣ್ಸ್ಲಾಕ ಹೋಲ್ ತೆಗ್ದದ್ರಿ. ಈ ಬಾತ್ರೂಮ್ನಾಗ ಇದ್ದಿದ್ದ ನೀರು ಎಲ್ಲಾನು ಆ ಹೋಲ್ ತೆಗ್ ನೀರು ಹೋಗಬೇಕ್ರಿ. ಅಷ್ಟು ಲೆವೆಲ್ ಟುಬ್ ತೆಗೆದು ಸರಿಯಾಗಿ ಪ್ಯಾಜ ಹಾಕಿ ಕಾಂಕ್ರೀಟ್ ಹಾಕಿ ನೀರೆಲ್ಲ ಈ ಪೈಪ್ ತೆಗ್ ಬರ್ಬೇಕಂದ್ರೆ ಹಿಂದಿನ ಸೈಡ್ ನಾವು ಎಷ್ಟು ಹೈಟ್ ಇಟ್ಟು ಗೊತ್ತೇನ್ರಿ? 1.5 ಇಂಚ್ ಹೈಟ್ ಇಟ್ಟಿದ್ವಿ. 7 ಫುಟ್ ಉದ್ದ ಐತಿ. 7 ಫುಟ್ ಉದ್ದ ಇತ್ತು ಅಂದ್ರೆ 1.5ರಿಂದ 2 ಇಂಚ್ ಹೈಟ್ ರಗಡಾಕತ್ರಿ. ಅಟ್ರಾಗ ನೀರು ಆರಾಮ್ಸರಿ ಬರ್ತೈತಿ ಈ ಪೈಪಿಗೆ. ಕಾಂಕ್ರೀಟ್ ಇಲ್ಲಿ ಮೂಲ್ಯಾಗ ರೀ ಹಿಂಗೆ ಚೌಕ್ ಆಗಬಾರ್ದು ರೀ, ಮೂಲ್ಯಾಗ ರೌಂಡ್ ಹಾಕ್ಬೇಕು ಕಾಂಕ್ರೀಟ್. ಅಂದ್ರೆ ಕಾರ್ನರ್ ಸ್ಲೋಪ್ ಮೇಲೆ ಕಾಂಕ್ರೀಟ್ ಹಾಕ್ಬೇಕು. ಈ ಮೂಲಿಗಳ್ದಾಗ ಎಲ್ಲ ಸೈಡ್ ಮೂಲಿ ರೌಂಡ್ ಕಾರ್ನರ್ ಟೈಪ್ ಕಾಂಕ್ರೀಟ್ ಹಾಕಿ ಫುಲ್ ಎಲ್ಲ ಪದ್ದಸರಿ ಗಿಲಾವ್ ಮಾಡಿ ಆ ನಂತರ ಪಾಲಿಸ್ ಹಚ್ಚಿ ಎಲ್ಲ ಬ್ರೇಸ್ ಆಡಿಸಿ ಪದ್ದಸರಿ ಎಲ್ಲ ಫಿನಿಶಿಂಗ್ ಮಾಡಿದ ನಂತರ ಏನು ಮಾಡ್ಬೇಕು ಅನ್ನೋದು ಹೇಳ್ತೀನಿ ನೋಡ್ರಿ. ಈ ಬಾತ್ರೂಮ್ನಾಗಿನ ಬಸ್ ನೀರು ಹೊರಗೆ ಹೋಗ್ಲಕ್ಕ ಒಂದು ಪೈಪ್ ಹಾಕಬೇಕಂತ ಹೇಳಿನ್ರಲ್ಲ ಇದೇಗಿನ, ಅದ ಪೈಪ್ ಇದು ನೋಡ್ರಿ. ಈ ಪೈಪ್ಗಳು ಸಿಮೆಂಟ್ನಾಗ ಪ್ಯಾಕ್ ಮಾಡೋದಿತ್ತಂದ್ರೆ ಹಂಗೆ ಡೈರೆಕ್ಟಾಗಿ ಕುಣಿಸ್ಬಾರ್ದು ನೋಡ್ರಿ, ಫುಲ್ ಫಿನಿಶಿಂಗ್ ಇರ್ತಾವ. ಅವನ್ನ ಏನು ಮಾಡ್ಬೇಕಂದ್ರೆ ಫುಲ್ ಕ್ರ್ಯಾಚ್ ಮೂಡ್ಬೇಕ್ರಿ ಅದಕ್ಕೆ. ಕೆರ್ಕ ಬರ್ಕ ಆತಂದ್ರೆ ಆ ಪೈಪ್ ಅವಾಗ ಸಿಮೆಂಟ್ ಹಿಡ್ಕೋತೈತ್ರಿ ಪಚ್ಚಂಗಿ.
ಈ ಪೈಪ ಹಂಗೆ ಹಾಕಂಗಿಲ್ಲ ರೀ, ಇದಕ್ಕೆ ಸಿಮೆಂಟ್ ಪಾಲಿಸ್ ಹಚ್ಬೇಕು ಫಸ್ಟ್. ಪೈಪಾಗ ನಾವು ಗೋಡ್ಯಾಗ ಎಟ್ ಕುಂಡ್ರದ್ಲೆ ಅಟ್ಟ ಸಿಮೆಂಟ್ ಪಾಲಿಸ್ ಈ ಪೈಪಿಗೆ ಹಚ್ಚಿ ಆ ನಂತರ ಅದ್ರೊಳಗೆ ಇಡೋದು ಇದನ್ನು. ಸಿಮೆಂಟ್ ಪಾಲಿಸ್ ಒತ್ತಿ ಒತ್ತಿ ಅಟ್ಟ ಪ್ರೆಷರ್ಲಿ ಕೈಲಿ ಒತ್ತಿ ತುಂಬ್ತಿರ್ಲೆ ಅಟ್ಟ ಪಚ್ಚ ಆಕತ್ರಿ, ಬಂದೋಬಸ್ತ್ ಆಕತಿ. ಕೈ ಹೊಲಸಕ್ಕವು, ಕೈ ತೂತು ಬೀಳ್ತಾವ ಅಂತೇಳಿ ಅಂಜಿ ನೀವು ಮ್ಯಾಗ ಮ್ಯಾಗ ಗೊಜ್ಜಿ ಬ್ರೇಸ್ ಆಡಿಸ್ಬಿಟ್ರಿ ಅಂದ್ರೆ ಅದು ಪಚ್ಚ ಆಗೋದಿಲ್ಲ. ಫುಲ್ ಪ್ರೆಷರ್ಲಿ ಒತ್ತಿ ಒತ್ತಿ ತುಂಬೇಕು, ಅವಾಗ ಅದು ಪಚ್ಚ ಭಾಳ ಆಕತ್ರಿ. ಆ ನಂತರ ಪೈಪ್ನ್ಯಾಗ ಸಿಮೆಂಟ ಉಸುಕ ಸ್ವಲ್ಪ ಹೋಗಿ ಕೂತಿರ್ತೈತೆ ರೀ. ಈ ಥರ ರಾಡ್ ಹಾಕಿ ಆ ಪೈಪ್ ಎಲ್ಲ ಕ್ಲೀನ್ ಮಾಡ್ಬೇಕು ರೀ. ಫುಲ್ ಎಲ್ಲ ಕ್ಲೀನ್ ಮಾಡಿ ಅದ್ರೊಳಗೆ ಏನಾದರೂ ಉಳ್ದೈತಿ ಏನು ಮಾಡೈತಿ ಪದ್ಧತಿ ನೋಡ್ಬೇಕು ರೀ. ಆಚೆಕಡೆ ಸೈಡಿಂದ ಬೆಳಕು ಈ ಸೈಡ್ ಕ್ಲಿಯರ್ ಕಾಣಿಸ್ತು ಅಂದ್ರೆ ಅದ್ರಾಗ ಏನೂ ಇಲ್ಲ ಅಂದಂಗೆ. ಫುಲ್ ನೀಟಾಗಿ ಸ್ವಚ್ಛ ಆಗೈತೆ ರೀ ಈಗ ಇದು. ಇದಂದ್ರೆ ಪಚ್ಚ ಆತ್ರ. ಇನ್ನು ದೊಡ್ಡ ಪೈಪ್ ಯಾವ ರೀತಿ ಪ್ಯಾಕ್ ಮಾಡ್ಬೇಕು ಅನ್ನೋದು ತೋರಿಸ್ತಾ ನೋಡ್ರಿ. ಏನಿಲ್ಲಿ ಪ್ಲಂಬಿಂಗ್ ಮಿಸ್ತ್ರಿಗಳು ಪೈಪ್ ಅಟ್ಟ ಕುಣಿಸಿ ಹೋಗ್ರಪ್ಪ ಅಂತ ಹೇಳಂತಲೇ ಅದನ್ನು ಕುಣಿಸಿ ಒಳಗೆ ಉಸುಕ ಸಿಮೆಂಟ ತುಂಬಿ ಮ್ಯಾಗ ಪಾಲಿಸ್ ಹಚ್ಚಿ ಹೋಗಿಬಿಟ್ಟರು. ಅದನ್ನ ನೋಡಿ ನಾ ಬಂದು ಆಮೇಲೆ ಮರುದಿವಸ ಅದು ಪಸಂದ್ ಬರಲಿಲ್ಲ ನನಗೆ, ಇದು ಸರಿ ಆಗಿಲ್ಲ, ನಾಳೆ ವಾಟರ್ ಲೀಕೇಜ್ ಆಕೈತೆ ಅಂತ ಹೇಳಿ ಅದನ್ನ ಸ್ವಲ್ಪ ಮ್ಯಾಗಿಂದೆಲ್ಲ ಒಡೆದು ತೆಗೆದ ನಾ ಈಗ ಯಾವ ರೀತಿ ಪ್ಯಾಕ್ ಮಾಡ್ತೇನೆ ನೋಡ್ರಿ ಇದನ್ನು.
ಈ ರೀತಿ ಅಳಕ್ಕೆ ಹಿಂಗೆ ಪಾಲಿಸ್ ಹಾಕಿ, ಈ ರೀತಿ ಅಳಕ್ ಮಾಲ್ ಹಾಕಿ ಹಾಕಿ ಪದ್ಧತಿ ಈ ಟೈಪ್ ಪ್ಯಾಕ್ ಮಾಡಿದ್ರೆ ಪೈಪ್ಗಳು ವಾಟರ್ ಲೈನ್ ಒಂದು ಸ್ವಲ್ಪ ವಾಟರ್ ಲೀಕೇಜ್ ಎಲ್ಲಿಯೂ ಆಗೋದಿಲ್ಲ. ಈ ರೀತಿ ಪೈಪ್ಗಳನ್ನ ಎಷ್ಟು ಪ್ಯಾಕ್ ಮಾಡೀನಿ ಗೊತ್ತೇನ್ರಿ? ಒಂದು 30ರಿಂದ 40 ಪೈಪ್ ಇದೇ ರೀತಿನ ಪ್ಯಾಕ್ ಮಾಡಿ ಸೇಮ್ ವರ್ಕ್ ಮಾಡಿ 30ರಿಂದ 40 ಪೈಪ್ ಪ್ಯಾಕ್ ಮಾಡೀನಿ ಅಂದಾಜಿಗೆ. ಒಂದು ಫೇಲ್ ಆಗಿಲ್ಲ ರೀ. ಎಲ್ಲ ಫುಲ್ ಗ್ಯಾರಂಟಿನ 100% ಸಕ್ಸಸ್ ಆಗ್ಯಾವ ಎಲ್ಲನೂ. ಪೈಪ್ ಎಲ್ಲ ಕುಣಿಸಿ ವಾಟರ್ ಪ್ರೂಫ್ ಗಿಲಾವೆಲ್ಲ ಫೈನಲ್ ಆದ ಬಳಿಕ ಮರು ದಿವಸ ಫುಲ್ ನೀರು ನಿಲ್ಲಿಸ್ಬೇಕ್ರಿ. ಇದ್ರೊಳಗೆ ಫುಲ್ ತುಂಬಿಸಿ ಎಷ್ಟು ನೀರು ನಿಲ್ಲಿಸ್ಬೇಕಂದ್ರೆ ಎಷ್ಟು ತಾಸು, ಒಂದು ರಾತ್ರಿ ಒಂದು ಹಗಲಿ, ಅಂದ್ರೆ 24 ತಾಸು ಇದ್ರಾಗ ನೀರು ಫುಲ್ ತುಂಬಿ ನಿಲ್ಲಿಸಿ ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ ಈ ಪೈಪ್ ಫಿಟ್ಟಿಂಗ್ ಮಾಡಿದಲ್ಲಿ ಹೊರಗಿನ ಸೈಡ್ ಎಲ್ಲಾರು ನೀರು ಬರತೈತೆ ನೋಡ್ಬೇಕು. ಮತ್ತು ಗೋಡೆಯಿಂದ ಮತ್ತು ಸ್ಲ್ಯಾಪ್ನ್ಯಾಗ ಎಲ್ಲಾರ ವಾಟರ್ ಒಟ್ಟು ಲೀಕೇಜ್ ಆಗೈತೆ ಅನ್ನೋ ಚೆಕ್ ಮಾಡ್ಕೋಬೇಕ್ರಿ ಸರಿಯಾಗಿ. ಈ ರೀತಿ ನೀರು ತುಂಬಿ ಚೆಕ್ ಮಾಡಿದ್ರೆ ಇದಕ್ಕಂತಾರ್ರಿ ವಾಟರ್ ಪ್ರೂಫ್. ಈ ರೀತಿ ಚೆಕ್ ಮಾಡಿ ಎಲ್ಲ ಕಂಪ್ಲೀಟ್ ಆದ ಬಳಿಕ ಓಕೆ ಅನಿಸ್ತಂದ್ರೆ ಆ ನಂತರ ಏನು ಮಾಡೋದು ಅನ್ನೋದು ಹೇಳ್ತಾ ನೋಡ್ರಿ. ಆ ನಂತರ ಇದ್ರೊಳಗಿದ್ದ ನೀರೆಲ್ಲ ತೆಗೆದ ಆ ಸಣ್ಣ ಪೈಪ್ ಇರ್ತದಲ್ಲ ಬಸ್ ನೀರು ಹೋಗುದ್ರಿ, ಅಲ್ಲಿದೆಲ್ಲ ಸ್ವಚ್ಛ ಮಾಡಿ ಆ ಪೈಪಿಗೆ ಏನು ಮಾಡಬೇಕು ಅಂದ್ರೆ ಒಂದು ಬುಟ್ಟಿ ಕಡಿ ಹಾಕ್ಬೇಕ್ರಿ. ಕಡಿ ಅದ್ರ ಉಸಕ ಮಣ್ಣ ಯಾವುದು ಮಿಕ್ಸ್ ಇರಬಾರ್ದು, ಓನ್ಲಿ ಬರೀ ಕಡಿ ಅಟ್ಟ ಇರ್ಬೇಕು. ಈ ರೀತಿ ಕಡಿ ಹಾಕಿಬಿಡುದ್ರಿ ಅದ್ರಾಗ. ಅದರ ತೇಕ ಮಣ್ಣ ಸಣ್ಣಂತ ಧೂಳ ಪಾಳ ಏನೋ ಹೋಗಿ ಕೂತ ಅದು ನೀರು ಅದರಲ್ಲಿ ಹೋಗುದು ಬಂದ್ ಆಗಬಾರ್ದ್ರಿ. ಈ ರೀತಿ ಕಡಿ ಹಾಕಿಬಿಟ್ಟಿವಿ ಅಂದ್ರೆ ನಾಳೆ ಟೈಲ್ಸಿಂದ ಮತ್ತು ಈ ವಾಟರ್ ಲೀಕೇಜ್ ಏನಾರು ಹಾಕದ್ರಲ್ಲ, ಟೈಲ್ಸ್ ಪಾರಾಗಿ ತಳಗೆ ಇಳಿತೈತೆ ನೀರು, ಆ ನೀರು ತಳಗೆ ಇಳಿದು ಬಂದು ಈ ಪೈಪ್ದಾಗ ಆದ ಹೊರಗೆ ಹೋಗತ್ರಿ ಆ ನೀರೆಲ್ಲ. ಪೈಪ್ಗೆಲ್ಲ ಕಡಿ ಹಾಕಿ ಪ್ಯಾಕ್ ಮಾಡಿದ ನಂತರ ಈ ಕಡೆ ಉಳಿದಿರೋ ಜಾಗ ಎಲ್ಲ ಈ ರೀತಿ ಬರಿ ತುಂಬುದು ನೋಡಿ. ಅಂದ್ರೆ ಕಚರ ಮಾಲೆಲ್ಲ ಹಾಕೋದಿದ್ರ, ಕಚರ ಅಂದ್ರೆ ಮಣ್ಣ ಪಣ್ಣ ಪುಡಿ ಅಂತದ್ ಹಾಕಂಗಿಲ್ಲ, ದಮ್ ದಮ್ ಇರೋದು ಅಂತದ್ ಹಾಕಿ ಇದ್ರ ಮೇಲೆ ಬೆಡ್ ಕಾಂಕ್ರೀಟ್ ಹಾಕಿಬಿಡುದ್ರಿ ಫುಲ್ ಎಲ್ಲ. ಇನ್ನು ಬರಿ ಎಲ್ಲ ತುಂಬಿದ ಬಳಿಕ ಈ ರೀತಿ ಮತ್ತೆ ಕಾಂಕ್ರೀಟ್ ಬೆಡ್ ಕಾಂಕ್ರೀಟ್ ಹಾಕಬೇಕ್ರಿ. ಈ ಕಾಂಕ್ರೀಟ್ಗೂ ಕೆಮಿಕಲ್ ಹಚ್ಚಬೇಕು ನೋಡ್ರಿ, ಹಂಗೆ ಟೈಲ್ಸ್ ಹಾಕಂಗಿಲ್ಲ. ಫುಲ್ ಎಲ್ಲ ಒಂದು ಕೆಮಿಕಲ್ ಹಚ್ಚಿ ನೆಲಕ್ಕೆ ಟೈಲ್ಸ್ ಏನು ಹಾಕ್ತಿರಲ್ಲ ಅದಕ್ಕಿಂತನೂ ಒಂದು 4ರಿಂದ 6 ಇಂಚ್ ಮ್ಯಾಲೆ ಹಾಯ್ಬೇಕು. ಸೈಡ್ ಗೋಡೆಗೂ ಅಟ್ಟು ಕೆಮಿಕಲ್ ಹಚ್ಬೇಕ್ರಿ. ಸೈಡ್ ಒಂದು 7-8 ಇಂಚ್ ಕೆಮಿಕಲ್ ಹಚ್ಚಿ ಆ ನಂತರ ಟೈಲ್ಸ್ ಫಿಟ್ಟಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಹಿಂಗೆ ಮಗ್ಲೆಲ್ಲ ಹಚ್ಚಬೇಕ್ರಿ ಕೆಮಿಕಲ್. ಈ ರೀತಿ ಮಾಡಿದ ನಂತರ ಟೈಲ್ಸ್ ಹಾಕೋದ್ರಿ. ಬರೀ ತುಂಬಿದ ಬಳಿಕ ಏನು ಬೆಡ್ ಕಾಂಕ್ರೀಟ್ ಹಾಕ್ತಿರಲ್ಲ, ಇದ್ರ ಮ್ಯಾಗಿಂದ ನೀರೆಲ್ಲ ಅಲ್ಲಿ ಕಡಿ ಹಾಕಿದ್ರಲ್ಲ ಅಲ್ಲೇ ಹೋಗ್ಬೇಕು, ಸ್ಲೋಪ್ ಕೊಡಬೇಕ್ರಿ ಇದನ್ನು. ಟೈಲ್ಸ್ ಬೆಡ್ಡಾಗ 2 ಇಂಚ್ ಮಾಲ್ ಹಾಕಿ ಏನು ಟೈಲ್ಸ್ ಬರ್ಸಿ ಜೋಡಿಸ್ತಾರಲ್ಲ, ಅವಾಗ ಅದು ಕಡಿ ಏನು ಹಾಕಿದ್ರಲ್ಲ ಅಲ್ಲಿ ಅದೆಲ್ಲ ಮುಸ್ತೈತ್ರಿ. ನಾವು ಬಾತ್ರೂಮ್ನಾಗ ನೀರು ಬಳಕೆ ಮಾಡ್ತಿರಲ್ಲ ರೀ, ಆ ನೀರೆಲ್ಲ ಟೈಲ್ಸ್ ಮೇಲೆ ಬೀಳ್ತಾರಲ್ಲ, ಅವು ನೀರು ಎಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಐತೆ ನೋಡ್ರಿ, ಈ ಪೈಪಾಕ ಹೋಗ್ಬೇಕ್ರಿ ಅವು ನೀರೆಲ್ಲ. ಇಟ್ಟು ಆದ ನಂತರ ಫುಲ್ ಎಲ್ಲ ಟೈಲ್ಸ್ ಜೋಡಿಸ್ಬಿಡುದು ನೋಡ್ರಿ. ಅನ್ಕ ತನಕ ಟೈಲ್ಸ್ ಜೋಡಿಸ್ಬಾರ್ದು ರೀ. ಈ ಥರ ಪದ್ಧತಿ ಟೈಲ್ಸ್ ಹಾಕ್ಬಿಡುದು ನೋಡ್ರಿ. ಇಂತ ವಾಟರ್ ಲೀಕೇಜ್ ಎಲ್ಲೂ ಆಗಂಗಿಲ್ಲ ರೀ. ಕಂಪಲ್ಸರಿ ವಾಟರ್ ಪ್ರೂಫ್ ಈ ರೀತಿ ಮಾಡೇ ಬಾತ್ರೂಮ್ಗಳು ರೆಡಿ ಮಾಡಬೇಕು ಮನೆಯ ಮ್ಯಾಲ ಇದ್ರೆ.
ಪ್ಲಂಬಿಂಗ್ ಮಾಡೋರು ಸರಿಯಾಗಿ ಮಾಡಲ್ಲ ಕೆಲವೊಬ್ರು. ಗಾಡಿ ಒಳಗೆ ಪೈಪ್ ಹಾಕಿರ್ತಾರಲ್ಲ, ಅವನ್ನ ಅಲ್ಲೇ ಇಲ್ಲೇ ಡ್ಯಾಮೇಜ್ ಇಟ್ಟಿರ್ತಾರೆ, ಅದರಿಂದನೂ ನೀರು ಲೀಕೇಜ್ ಆಕತಿ, ಗಾಡಿ ಎಲ್ಲ ತಂಪು ಹೇಳ್ತಾವ್ರಿ. ಅದ್ರ ಬಗ್ಗೆ ಮುಂದಿನ ವಿಡಿಯೋದಾಗ ಮಾಹಿತಿ ಕೊಡ್ತೇನೆ ರೀ.
ಇಲ್ಲಿ ಕಾಣ್ತಿರೋ ಪೈಪ ಯಾವ್ದಂದ್ರೆ ಅಟ್ಯಾಚ್ ಬಾತ್ರೂಮ್ ಐತ್ರಲ್ಲ, ಅದಕ್ಕೆ ಇಲ್ಲೇ ಕಮೋಡ್ ಕುಣ್ಸೋದು ಐತ್ರಿ, ಅದ್ರದ್ದು ಇದು ಪೈಪ ರೀ.
ಮುಂದೊಂದು ದಿವಸ ಇದಕ್ಕಿಂತ ದೊಡ್ಡ ದೊಡ್ಡ ಬಾತ್ರೂಮ್ಗಳು ಯಾವ ರೀತಿ ವಾಟರ್ ಪ್ರೂಫ್ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ ರೀ. ಅವೆಲ್ಲ ಸ್ಟಾರ್ಟ್ ಅದಾವೆ ಕೆಲಸ ಈಗ. ಇಲ್ಲ ಐತೆ ನೋಡ್ರಿ, ಈ ರೀತಿ ಎಲ್ಲ ಮಿಷನದು ವರ್ಕ್ ಮಾಡಿ ಮಾಡಿ ವಾಟರ್ ಪ್ರೂಫ್ ಮಾಡ್ಯಾವ್ರಿ ಇಲ್ಲೇ. ಇಂಥ ದೊಡ್ಡ ಬಿಲ್ಡಿಂಗ್ಗಳು ಯಾವ ರೀತಿ ವಾಟರ್ ಪ್ರೂಫ್ ಮಾಡ್ಬೇಕು ಅನ್ನೋದು ಅದು ಒಂದು ವಿಡಿಯೋ ಹಾಕ್ತೇನೆ ರೀ. ಮುಂದೆ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಅಲ್ಲಿವರೆಗೆ ನಮ್ಮ ವಿಡಿಯೋನ ನೋಡ್ಕೋತೀರಿ. ಬೇರೆ ಬೇರೆ ವಿಡಿಯೋಗಳು ಬರ್ತಾವೆ ರೀ. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡ್ರಿ. ಎಲ್ಲರಿಗೂ ನಮಸ್ಕಾರ ರೀ.